ಕರ್ನಾಟಕದ ದೀಪಿಕಾ ಟಿಸಿ ಅವರ ನಾಯಕತ್ವದಲ್ಲಿ ಅಂಧ ಮಹಿಳೆಯರ ಟಿ20 ಕ್ರಿಕೆಟ್ ವಿಶ್ವಕಪ್ ಪಂದ್ಯದಲ್ಲಿ ಶ್ರೀಲಂಕಾ ದೇಶದ ಕೊಲಂಬೋದ ಪಿಸಾರಾ ಓವಲ್ ಕ್ರೀಡಾಂಗಣದಲ್ಲಿ ಭಾನುವಾರ ಭಾರತದ ತಂಡವು ನೇಪಾಳದ ವಿರುದ್ಧ ಗೆಲುವು ಸಾಧಿಸುವುದರ ಮೂಲಕ ಭಾರತ ವಿಶ್ವಕಪ್ ಅನ್ನು ತಮ್ಮದಾಗಿಸಿಕೊಂಡಿದೆ. ತಂಡದ ನಾಯಕಿ ದೀಪಿಕಾ ಟಿಸಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಕರೆತಿಮ್ಮನಹಳ್ಳಿಯ ಕುವರಿ. ತಂದೆ ಚಿಕ್ಕತಿಮ್ಮಪ್ಪ ಮತ್ತು ತಾಯಿ ಚಿತ್ತಮ್ಮ ಕೂಲಿ ಕೆಲಸ ಮಾಡುತ್ತಿದ್ದು, ದೀಪಿಕಾ 5 ತಿಂಗಳ ಮಗುವಾಗಿದ್ದಾಗ ಉಗುರು ಕಚ್ಚಿಕೊಂಡು ಬಲಗಣ್ಣಿನ ದೃಷ್ಟಿ ನಂದಿತು. ಮೈಸೂರಿನ ರಂಗರಾವ್ ಪ್ರೌಢಶಾಲೆಗೆ ಸೇರಿಕೊಂಡು ಅಲ್ಲಿದ್ದ ಕೆಲವು ಅಂಧ ಮಕ್ಕಳು ಕ್ರಿಕೆಟ್ ಆಡುವಾಗ ಚೆಂಡಿನ ಕಿಣಿ ಕಿಣಿಗೆ ಸದ್ದಿಗೆ ಮಾರು ಹೋಗಿ ಅಂದು ಬ್ಯಾಟ್ ಕೈಗೆತ್ತಿಕೊಂಡ ದೀಪಿಕಾ ಅವರ ಆಸಕ್ತಿಯನ್ನ ನೋಡಿದ ದೈಹಿಕ ಶಿಕ್ಷಕ ಮೋಹನ್ ಕುಮಾರ್ ಮತ್ತು ಹರಿ ಎಂಬುವವರು ರಾಜ್ಯ ಟೂರ್ನಿಯಲ್ಲಿ ಆಡಿಸಿದರು. ಅಂದಿನಿಂದ ಪ್ರಾರಂಭವಾದ ಇವರ ಕ್ರಿಕೆಟ್ ಜರ್ನಿ ಭಾರತ ತಂಡದ ನಾಯಕತ್ವ ವಹಿಸುವುದರ ಮೂಲಕ ವಿಶ್ವಕಪ್ ಗೆಲುವಿನ ಸಾಧನೆಗೆ ಮೆಟ್ಟಿಲಿಗೆ ತಲುಪಿತು.
हमारा फैमिली पुअर फैमिली, हम लोगों को एक टाइम को खाना मिलता है, ये बड़े बात है। हम लोग आधा फ्रूट लोग खराब होता है ना, ये फेंकते हैं, वो लोग कुछ लोग फेंकते हैं ना, वो आधा निकल के हम दोनों ब्रदर खाया।
कोई नहीं, I can understand.
Samartham trustee Mahantesh, manager Shikha Shetty, ತರಬೇತುದಾರರ ನೆರವಿನಿಂದ ವಿಶ್ವಮಟ್ಟದ ಸಾಧನೆ ಮಾಡಲು ಸಾಧ್ಯವಾಗಿತ್ತು ಎಂದು ದೂರವಾಣಿ ಮೂಲಕ ದೀಪಿಕಾ ತಿಳಿಸಿರುತ್ತಾರೆ.
ಮಾಡು, ಇವಾಗ ಖರ್ಚು ಇರುತ್ತಲ್ಲ, ಅದು ಕೊಡೋದಿಕ್ಕೂ ಸಹ ಅಪ್ಪ ಅಮ್ಮ ಹತ್ರ ದುಡ್ಡಿಲ್ಲ, ಅಷ್ಟು ಕಷ್ಟ ನಮಗೆ. ಮತ್ತೆ ನನ್ನ ಸೀನಿಯರ್, ನಾನು ಫೋರ್ತ್ ಸೆವೆಂತ್ ವರೆಗೂ ನಾನು ಬೋರ್ಡಿಂಗ್ ಸ್ಕೂಲ್ ಓದಿದ್ದು. ಅಲ್ಲಿ ಒಬ್ರು ಸೀನಿಯರ್ ಅಣ್ಣ ಇದ್ರು, ಮೋಹನ್ ಕುಮಾರ್ ಅಂತ. ಅವರು ನನಗೆ ಕಾಲ್ ಮಾಡ್ಬಿಟ್ಟು ನಿನ್ಗೆ ಏನೇನ್ ಬೇಕೋ ನಾನು ನೋಡ್ಕೊಂಡ್ ಕೊಡ್ತೀನಿ, ನೀನ್ ಹೋಗಿ ಪಾರ್ಟಿಸಿಪೇಟ್ ಮಾಡು ಅಂತ ಅಂದಾಗ ಅವರೇ ನನ್ನ ಬೆಂಗಳೂರಿಗೆ ಕರ್ಕೊ ಬಂದು ಸಮರ್ಥನಕ್ಕೆ ಬಿಟ್ಟಿದ್ದು. ನಾನು ಯಾವತ್ತ ಸಮರ್ಥನಿಗೆ ಬಂದೋ ಎಲ್ಲ ನನ್ನ ಏನು ಸ್ಟಡಿ ಆಗಿರ್ಬೋದು, ಏನಾದ್ರು ಖರ್ಚಾಗಿರ್ಬೋದು, ಮತ್ತೆ ಸ್ವಲ್ಪ ನನ್ನ ಫ್ಯಾಮಿಲಿಗೆ ಹೆಲ್ಪ್ ಆಗಿರ್ಬೋದು, ತುಂಬಾನೇ ಬಂತು ಸಮರ್ಥನಂ ನನ್ಗೆ.
SRI TV ವೀಕ್ಷಕರೇ, ಈ ದಿನ ನಾವು ಅಂಧರ ಕ್ರಿಕೆಟ್ ಟೀಮ್ ನಾಯಕಿ ಆಗಿದ್ದ ದೀಪಿಕಾ ಅವ್ರ ಮನೆ ಹತ್ರ ಇದ್ದೀವಿ. ಇವ್ರ ಮನೆ ಶಿರಾ ತಾಲೂಕು ಕರೇತಿಮ್ಮನಹಳ್ಳಿ ತಂಬಾಲಟ್ಟಿ ಇಲ್ಲಿ ಬರುತ್ತೆ. ಇದು ಒಂದು ಕುಗ್ರಾಮ. ಇದು ಆಂಧ್ರ ಮತ್ತು ಕರ್ನಾಟಕ ಬಾರ್ಡ್ರ್ನಲ್ಲಿದೆ. ಈಗ ಕರೆಕ್ಟಾಗಿ ಹೇಳ್ಬೇಕಂದ್ರೆ ನಾವು ಇವ್ರ ಮನೆ ಇರೋದು ಆಂಧ್ರದಲ್ಲಿ, ಬಟ್ ಒಂದು 5-10 ಹೆಜ್ಜೆ ಮುಂದೆ ಹೋದರೆ ಅದು ಕರ್ನಾಟಕ ಆಗುತ್ತೆ. ಈಗ ಅವ್ರ ತಂದೆ ತಾಯಿಯವ್ರನ್ನ ಭೇಟಿಯಾಗಿ ಮಾಹಿತಿ ತೊಗೊಳೋಣ ಅಂತ ಬಂದೀವಿ, ಬನ್ನಿ. ಈಗ ನಾವು ದೀಪಿಕಾ ಅವರ ತಂದೆ ಚಿಕ್ಕತಿಮ್ಮಯ್ಯ ಮತ್ತು ತಾಯಿ ಚಿತ್ತಮ್ಮ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಈಗ ಮಹಿಳಾ ಕ್ರಿಕೆಟ್ ಟೂರ್ನಮೆಂಟ್ ಇದರಲ್ಲಿ ವರ್ಲ್ಡ್ ಕಪ್ಪಲ್ಲಿ ನಿಮ್ಮ ಮಗಳು ನಾಯಕಿಯಾಗಿ ಭಾರತ ತಂಡ ಪ್ರತಿನಿಧಿಸಿ ಗೆಲುವು ಸಾಧಿಸಿದ್ದಾರೆ, ಭಾರತಕ್ಕೆ ಒಂದು ಹೆಮ್ಮೆ ತಂದಿದೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ಹೌದು ಸರ್, ನಮ್ಗೆ ಹೆಮ್ಮೆ ಅನ್ನಿಸ್ತೈತೆ ಸರ್.
ಭಾಳ ಹೆಮ್ಮೆ.
ನಿಮ್ಮ ಮಗಳು ಈ ಸಾಧನೆ ಬಗ್ಗೆ
ನಮ್ಮ ಮಗಳು ಸಾಧನೆ ಇದನ್ನ ಹೋಗಿರೋಕ್ಕೆ ನಮಗೆ ಖುಷಿ ಆಗ್ತೈತಿ ಸರ್. ನಮಗೆ ಗೆದ್ದು ಇವತ್ತು ನಮ್ಮ ಭಾರತಕ್ಕೆ, ನಮಗೆ ಕರ್ನಾಟಕದ ಇದಕ್ಕೇನೆ ಕೀರ್ತಿ ತಂದಳು ಸರ್.
ಕೀರ್ತಿ ತಂದಿದೆ.
ನಮಗೆ ಹೆಮ್ಮೆ ಅನ್ನಿಸ್ತೈತೆ ಸರ್. ನಮಗೆ ಸಂತೋಷ ಆಗ್ತೈತಿ ಸರ್.
ಈಗ ನೀವು ಈ ಕರ್ನಾಟಕ ಗೌರ್ಮೆಂಟ್ ನಿಮ್ಮ ಹುಟ್ಟೂರು ಅಂದರೆ ತಂಬಾಲಟ್ಟಿ
ಹ್ಞೂ ತಂಬಾಳ. ಹ್ಞೂ
ಏನಾಗಿದೆ, ಆಂಧ್ರ ಇದೆ, ಆಂಧ್ರ ಬಾರ್ಡ್ರು.
ಹ್ಞೂ ಹ್ಞೂ
ಜಸ್ಟ್ ನಿಮ್ಮ ಕರೇತಿಮ್ಮನಹಳ್ಳಿನೂ ತಂಬಾಲಟ್ಟಿಗೂ ಒಂದು 10 ಹೆಜ್ಜೆ ಅಷ್ಟೇ ಡಿಫ್ರೆನ್ಸ್ ಅದು.
ಅಷ್ಟೇ ಸರ್. ಹ್ಞೂ ಅಷ್ಟೇ ಸರ್.
ಬಟ್ ನಿಮ್ಮ ಮಗಳಿಗೆ ಆಂಧ್ರ ಗೌರ್ಮೆಂಟ್ ಆಗಲಿ ಕರ್ನಾಟಕ ಗೌರ್ಮೆಂಟ್ ಆಗಲಿ ಏನೇನು ಸಹಾಯ ಮಾಡಿದೆ ಇದು?
ಹ್ಞೂ ಹ್ಞೂ ನಮಗೆ ಆಂಧ್ರ ಗೌರ್ಮೆಂಟು ಏನು ಸಪ್ಲೈ ಮಾಡಿಲ್ಲ ಸರ್ ಅವಾಗ. ಇವಾಗ ಕರ್ನಾಟಕದ್ದನ್ನು ಇವಾಗ ನಮ್ಮ ಆಂಧ್ರದ್ದು ಏನು ಸೌಲಭ್ಯ ಮಾಡಿಲ್ಲ. ಇವಾಗ ಕರ್ನಾಟಕದಾಗೆ ನಾವು ಇವಾಗ ನಮ್ಮ ಮಗಳಿಗೆ ಇಷ್ಟೊಂದು ಬೆಳಕಾಗಿ ನಮ್ಮ ಇಡೀ ಭಾರತಕ್ಕೆ ಓಡಾಡ್ಕೊಂಡು ಕ್ರಿಕೆಟ್ ಮ್ಯಾಚ್ನಾಗೆ ಇಂಗ್ಲೆಂಡ್ನಾಗ ಗೆದ್ದು ಬಂದು ನಮ್ಮ ಇಡೀ ಇದ್ರಾಗ ಗೆದ್ದು ಬಂದು, ಅದಕ್ಕೆ ನಮ್ಮ ಮಗಳಿಗೆ ಒಂದು ಸೌಲಭ್ಯ ಕೇಳ್ಕೊಂತೀವಿ. ನಮ್ಮ ಮಗಳಿಗೆ ಎಷ್ಟು ಏನು ಕೊಡ್ತಾರೆ, ನಾವು ಬಡ ಸಂಸಾರದಾಗ ಇದ್ವಿ, ಏನು ವ್ಯವಸ್ಥೆ ಮಾಡ್ತಾರೆ ಅಂತ ನಾವು ಕೇಳ್ಕೊಂತ ಇದ್ದೀವಿ ಸರ್ ನಾವು.
ಚಿಕ್ಕತಿಮ್ಮಣ್ಣ ನಮಸ್ತೆ.
ನಮಸ್ತೆ.
ನಿಮ್ಮ ಮಗಳು ಒಂದು ಕಣ್ಣು ಇಲ್ಲದೇ ಇದ್ರೂ ನಮ್ಮ ದೇಶಕ್ಕೆ ಕೀರ್ತಿ ತಂದಿದ್ದಾರೆ ಆಂಧ್ರ ವರ್ಲ್ಡ್ ಕಪ್ ಗೆಲ್ಲೋದ್ರ ಮೂಲಕ.
ಹೌದು ಸರ್. ಹೌದು. ಹೌದು.
ನಿಮ್ಮ ಅಭಿಪ್ರಾಯ ಏನದು?
ಹೇಳು.
ನಮ್ಮ ಅಭಿಪ್ರಾಯ ಅಂದರೆ ನಮಗೆ ಎಲ್ಲ ಕಡೆಗೂ ನಮಗೇನು ಇಲ್ಲಿವರೆಗೂ ಸೌಲಭ್ಯ ಕೊಟ್ಟಿಲ್ಲ ಸರ್. ಆದರೆ ಇವತ್ತು ಸಿದ್ದರಾಮಯ್ಯರು ಏನೋ ಒಂದು ಉದ್ಯೋಗ, ಏನೋ ಒಂದು ಇಷ್ಟು ಇದು ಆಯಮ್ಗೆ ಸಪ್ಲೈ ಮಾಡಬೇಕು ಅಂತನ ನಾವು ಕೇಳ್ಕೊಂತ ಇದ್ದೀವಿ.
ವೀಕ್ಷಕರೇ, ಇಷ್ಟೊತ್ತು ನಾವು ಅವ್ರ ದೀಪಿಕಾ ಅವ್ರ ತಂದೆ ತಾಯಿನ ಮಾತಾಡ್ಸಿದ್ವಿ. ಅವ್ರದ್ದು ತುಂಬ ಇಲ್ಲಿರೋದೊಂದು ಕುಗ್ರಾಮ. ಇಲ್ಲಿ ಯಾವುದೇ ರೀತಿಯಾದ ಫೆಸಿಲಿಟೀಸ್ ಇಲ್ಲ. ಮೇಲಾಗಿ ಇವರು ತುಂಬ ಬಡತನದಲ್ಲಿ ಬೆಳೆದವರು. ಈವನ್ ಒಂದು ಸರಿ ಅವ್ರು ಕ್ರಿಕೆಟ್ ಮ್ಯಾಚ್ ನೋಡಬೇಕು, ಬೆಂಗಳೂರಿಗೆ ಹೋಗ್ಬೇಕು ಅಂದರೆ ಒಂದು 500 ರೂಪಾಯಿ ಸಹಿತ ಅವ್ರ ಹತ್ರ ಇರಲಿಲ್ವಂತೆ, ಅಷ್ಟು ತೊಂದರೆಲಿ ಇದ್ದವರು ಇವರು.
ಇದುವರೆಗೂ ನಮ್ಮ ಕರ್ನಾಟಕ ಸರ್ಕಾರ ಆಗಲಿ, ನಮ್ಮ ಶಿರಾ, ತುಮಕೂರು ಜಿಲ್ಲೆಯಲ್ಲಿ ಯಾವುದೇ ಒಂದು ರೀತಿ ಫೆಸಿಲಿಟೀಸನ್ನು ದೀಪಿಕಾ ಅವ್ರಿಗೆ ನೀಡಿಲ್ಲ. ಇನ್ನು ಮುಂದಾದ್ರೂ ಕರ್ನಾಟಕ ಸರ್ಕಾರ ಅವ್ರಿಗೆ ಒಂದು ಉದ್ಯೋಗ ಮತ್ತು ಅವ್ರ ಕುಟುಂಬ ನಿರ್ವಹಣೆಗೆ ಹಣ ಮತ್ತು ನಮ್ಮ ಶಿರಾ ತಾಲೂಕು ನಮ್ಮ ಶಾಸಕರು, ದೆಹಲಿಯ ವಿಶೇಷ ಪ್ರತಿನಿಧಿ ಟಿ.ಬಿ. ಜಯಚಂದ್ರ ಅವರು ನಮ್ಮ ಶಿರಾ ತಾಲೂಕಿನವರಾದ ದೀಪಿಕಾ ಅವ್ರಿಗೆ ಎಲ್ಲ ಅವ್ರ ಕ್ರೀಡೆ ಮುಂದೆ ಅವ್ರ ಉನ್ನತ ಸ್ಥಾನಕ್ಕೆ ಏರೋದಕ್ಕೆ, ಉನ್ನತ ಸ್ಥಾನಕ್ಕೆ ತಲುಪೋದಕ್ಕೆ ಅವ್ರು ಏನು ಬೇಕು ಸರ್ಕಾರದಿಂದ ಆ ಸವಲತ್ತನ್ನು ಕೊಡೋದಕ್ಕೆ ಮುಂದಾಗಬೇಕು. ದೀಪಿಕಾ ಅವ್ರನ್ನ ಅಭಿನಂದಿಸೋದಕ್ಕೆ ಈ ದಿನ ನಮ್ಮ ಜೊತೆನೆ ಈಗ ಅವರು ಮಡಕಶಿರಾ ಅಡ್ವೊಕೇಟ್ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ತಮ್ಮ ಹೆಸರು ಸರ್?
ಅಶ್ವಥ್ ನಾರಾಯಣ.
ಅಶ್ವಥ್ ನಾರಾಯಣ ಅವರು ಆಗಮಿಸಿದ್ದಾರೆ. ದೀಪಿಕಾ ಅವರ ಸಾಧನೆ ಬಗ್ಗೆ ಇವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ನಿಮ್ಮ ಒಂದು ಆಂಧ್ರದ ಬಾರ್ಡ್ರಲ್ಲಿರೋ ಒಂದು ತಂಬಾಲಟ್ಟಿಯಲ್ಲಿರೋ ಒಂದು ಹುಡುಗಿ, ಕುಗ್ರಾಮ ಅದು, ಈ ರೀತಿ ದೇಶನೇ ಹೆಮ್ಮೆ ಪಡೋ ಥರ ಸಾಧನೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ಕನ್ನಡ ಜನತೆಗೆ ನಮಸ್ಕಾರ. ನಮ್ಮ ದೀಪಿಕಮ್ಮ ಅವರು ಹೆತ್ತ ತಾಯಿ ತಂದೆ ತುಂಬ ಧನ್ಯವಂತರು. ಇವತ್ತಿನ ದಿವಸ ಪ್ರಪಂಚನೇ ಇವತ್ತು ತಂಬಾಲಟ್ಟಿ ಕಡೆ ನೋಡ್ತಾ ಇದೆ. ಯಾರು ಈ ದೀಪಿಕಮ್ಮ, ಎಲ್ಲಿಂದ ಬಂದಿದೆ, ಏನು ಅಂತ ಆ ರೀತಿ ಪ್ರಪಂಚನೇ ಇತ್ತ ಕಡೆ ನೋಡ್ತಾ ಇದೆ. ತಂಬಾಲಟ್ಟಿ ಅನ್ನೋದು ನಮ್ಮ ಮಡಕಶಿರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಗೊತ್ತಿಲ್ಲ ಯಾರಿಗೂ. ಸರಿಯಾದ ರೋಡ್ ಇಲ್ಲ, ಮನೆ ಇಲ್ಲ, ಏನೂ ಇಲ್ಲ, ಸೌಕರ್ಯಗಳಿಲ್ಲ. ಅಂಥ ಊರಲ್ಲಿ ಹುಟ್ಟಿ ಇವತ್ತು ಪ್ರಪಂಚ ಕಡೆನೇ, ಇವತ್ತು ಪ್ರಪಂಚನೇ ಇತ್ತ ಕಡೆ ನೋಡಂಗೆ ಮಾಡುವಂಥ ಒಂದು ನಮಗೆ ಹೆಮ್ಮೆ ತಂದಿರುವಂಥ ಒಂದು ಹೆಣ್ಮಗಳು ನಮ್ಮ ದೀಪಿಕಮ್ಮ. ಮತ್ತು ತುಂಬ ಜನ, ಎಷ್ಟೋ ಜನ ಎಷ್ಟೋ ಕಷ್ಟಪಟ್ಟು ಇವತ್ತು ಆಮೆ ಇಲ್ಲಿಂದ ದಾರಿ ಇಲ್ಲ, ಏನೂ ಇಲ್ಲ, ಇಲ್ಲಿಂದ ಹೋಗಿ ಓದಿ ತುಂಬ ಸುಮಾರು ಯಾರು ಸಪೋರ್ಟೇ ಇಲ್ಲದೆ ಕೇವಲ ತಾಯಿ ತಂದೆ ಅವ್ರ ಸಪೋರ್ಟ್ ತಗೊಂಡು ಇವತ್ತು ಅವರು ಬಡವರು, ಅವರು ಏನು ನಡೆಯೋದೇ ಕಷ್ಟ, ಮನೆ ಕಡೆ ನಡೆಯೋದೇ ಕಷ್ಟ, ಅಂಥವ್ರ ಮನೆಯಲ್ಲಿ ಹುಟ್ಟಿ ಇವತ್ತು ಪ್ರಪಂಚದಲ್ಲೇ ಅವರು ಒಂದೇ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಅವ್ರಿಗೆ ನಮ್ಮ ಶಿರಸ್ಸು ಬಗ್ಗಿಸಿ ಅವ್ರಿಗೆ ನಮಸ್ಕಾರ ಮಾಡ್ತೀವಿ, ಅವ್ರ ತಾಯಿ ತಂದೆಗೆ ಸಹ ನಮಸ್ಕಾರ ಮಾಡ್ತೀವಿ. ಮತ್ತೆ ಇನ್ನ ಅವ್ರಿಗೆ ಇನ್ನೊಂದೇನೆಂದರೆ ಅವ್ರ ಮನೆ ಕಡೆ ತುಂಬ ಕಷ್ಟ ಇದೆ. ಇದು ದಯವಿಟ್ಟು ಕರ್ನಾಟಕ ಗೌರ್ಮೆಂಟ್ ಸಹ, ಆಂಧ್ರ ಗೌರ್ಮೆಂಟ್ ಸಹ ಇದು ಗಮನಿಸಿ ಅವ್ರ ಮನೆ ಕಡೆ ಸ್ವಲ್ಪ ಏನು ಸೌಕರ್ಯಗಳು ಮತ್ತು ಬಂದು ಈ ಊರಿಗೆ ಬೇಕಾದಂಥ ಸೌಕರ್ಯಗಳು ನೀಡಬೇಕು, ಅವ್ರು ಕೊಡಬೇಕಂತ ಹೇಳಿ ನಿಮ್ಮ ಮೂಲಕ ಅವ್ರನ್ನ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಇನ್ನೊಂದೇನೆಂದರೆ ಈಗ ಗೊತ್ತಾಗಿದೆ, ನಮ್ಮ ಹೆಣ್ಮಗಳು ನಮ್ಮ ಆಂಧ್ರದಾಗ ಹುಟ್ಟಿರೋದು, ನಾವು ಸ್ವಲ್ಪ ಸಹಾಯ ಮಾಡಬೇಕು ಅಂತ ನಮ್ಮವ್ರಿಗೂ ಸಹ ಅನಿಸಿರ್ತತೆ. ಇಷ್ಟೊತ್ತಿಗೆ ನಾವು ಸಹ ನಮ್ಮ ಒಂದು ಸರ್ಕಾರವನ್ನು ಒತ್ತಾಯಿಸ್ತೀವಿ, ಸರ್ಕಾರವನ್ನು ನಾವು ಸಹ ಬೇಡ್ಕೊಳ್ತೀವಿ. ಅವ್ರಿಗೆ ಮನೆ ಕಡೆನೂ ಅವ್ರಿಗೆ ಫೈನಾನ್ಸ್ ಆಗಿ ಸ್ವಲ್ಪ ಅವರು ಸಪೋರ್ಟ್ ಮಾಡಬೇಕು. ಅವ್ರಿಗೂ ಸಹ ಅವ್ರ ಮನೆ ಕಡೆನೂ ಅವ್ರಿಗೂ ಸಹ ಅವರು ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವ್ರಿಗೂ ಸಹ ಫೈನಾನ್ಸ್ ಆಗಿ ಸಪೋರ್ಟ್ ಮಾಡಬೇಕು, ಅವ್ರನ್ನ ಮುಂದೆ ತರಬೇಕು. ಇನ್ನು ಒಳ್ಳೆ ಒಳ್ಳೆ ಗ್ರಾಮಾಭಿವೃದ್ಧಿಗೆ ಮತ್ತೆ ಬಂದು ಇನ್ನ ನೆಕ್ಸ್ಟ್ ಬರೋ ವರ್ಲ್ಡ್ ಕಪ್ ಸಹ ಅವರು ಪಾಲ್ಗೊಳ್ಳೋ ಏನೋ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಾವು ಬಯಸ್ತೀವಿ. ಮತ್ತೊಂದು ಸತಿ ನಾವು ಆ ದೀಪಿಕಮ್ಗೆ ನಮ್ಮ ಶಿರಸ್ಸು ಬಗ್ಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ಅವ್ರಿಗೆ ನಾವು ಸಹ ಅವ್ರು ಬಂದಾಗ ನಾವು ಸಹ ಅವ್ರಿಗೆ ಆಹ್ವಾನ ಮಾಡಿ ಅವ್ರಿಗೆ ಸಹ ಸನ್ಮಾನಿಸಬೇಕಂತ ನಮಗೆ ಸಹ ಇದೆ. ನಾವು ಸಹ ಈ ನಮ್ಮ ಆಂಧ್ರ ಗೌರ್ಮೆಂಟ್ಗೆ ಒತ್ತಾಯ ಮಾಡ್ತಾ ಇದ್ದೀವಿ, ದಯವಿಟ್ಟು ಈಗಾದರೂ ನಮ್ಮ ದೀಪಿಕಮ್ಮನ್ನ ಗುರ್ತಿಸ್ರಿ, ಗುರ್ತಿಸಿ ಅವ್ರನ್ನ ನೀವು ಆದರಿಸಬೇಕು. ಇದು CM ಹತ್ರ ಮಾತಾಡಬೇಕು, ಚಂದ್ರಬಾಬು ನಾಯ್ಡು ಹತ್ರ ಮಾತಾಡಬೇಕು, ಅವ್ರ ಹತ್ರ ಅವ್ರ ಗಮನಕ್ಕೆ ತಗೊಂಡೋಗಿ ಅವ್ರಿಗೆ ಸಹ ಸ್ವಲ್ಪ ಏನಾದರೂ ಫೈನಾನ್ಸ್ ಆಗಿ ಬೇಕಾದಷ್ಟು ಅಸಿಸ್ಟೆನ್ಸ್ ಏನಿದೆಯೋ ಅದು ಕೊಡಬೇಕಂತ ಹೇಳಿ ನಾವು ಈ ನಿಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.